ಸಾಕಷ್ಟು ಗೊಂದಲಗಳಿತ್ತು ಧನಂಜಯ ಮತ್ತೆ ಕಂಜನ್ಗೆ, ಏನಾಯ್ತು ಗಲಾಟೆ ಮಾಡ್ಕೊಂಡ್ರಲ್ಲ ಅಂತ. ಸ್ವಲ್ಪ Kanjan ಎದುರಿದ್ದಾನೆ, ಮತ್ತೆ ಸ್ವಲ್ಪ ಗಲಾಟೆ ರೀತಿ ಒಂದು ಸೃಷ್ಟಿಯಾಗಿದೆ. ಧನಂಜಯ ಸ್ವಲ್ಪ ಅಟ್ಯಾಕ್ ಮಾಡಕ್ ಹೋಗಿದ್ದಾನೆ, ಆದ್ರೆ ನಿಯಂತ್ರಣಕ್ಕೆ ಬಂದಿದೆ. ಮಾವುತರು ನಿಜಕ್ಕೂ ಕೂಡ ಗ್ರೇಟ್. ಸೊ ಪಬ್ಲಿಕ್ ಗೆ ತೊಂದರೆ ಆಗ್ಬಾರ್ದು ಅಂತ ಇಮಿಡಿಯೇಟ್ ತಮ್ಮ ಒಂದು ಪ್ರಾಣವನ್ನ ಒತ್ತೆ ಇಟ್ಟು ರಸ್ತೆಗೆ ಹೋಗ್ತಿದ್ದಂತ Kanjan ಮತ್ತೆ ಧನಂಜಯನನ್ನ ತಡೆದು ನಿಲ್ಲಿಸ್ತಾರೆ. ಸೊ ಈಗ ಆರಾಮಾಗಿದ್ದಾರೆ. ಒಂದು ಬೆಳಗ್ಗೆ ವಾಕ್ ಕೂಡ ಕಂಪ್ಲೀಟ್ ಆಗಾಯ್ತು. ವಾಕ್ ವಿಡಿಯೋ ಕೂಡ ಬರುತ್ತೆ. ಸೊ ಆದಷ್ಟು ಬೇಗ ಸೊ ನೋಡ್ಬೋದು. ಒಟ್ಟಿನಲ್ಲಿ ಎಲ್ಲ ಆನೆಗಳು ಕೂಡ ಸೇಫ್ ಆಗಿದೆ. Kanjan ಮತ್ತೆ ಧನಂಜಯ ಕೂಡ ಆರಾಮಾಗಿದ್ದಾರೆ ಅಂತ ಹೇಳ್ಬೋದು. ಫ್ರೆಂಡ್ಸ್ ನಮಸ್ಕಾರ. ನಿನ್ನೆ ಒಂದು ಆದಂತ ಒಂದು ಘಟನೆಯಿಂದ ಎಲ್ರೂ ಕೂಡ ಒಂದೊಂದು ಆನೆಗೆ ದೂಷಿಸ್ತಾರೆ. ಒಬ್ರು ಕಂಜನ್ಗೆ ಹೇಳ್ತಾರೆ, ಇನ್ನೊಬ್ರು ಧನಂಜಯಗೆ ಹೇಳ್ತಾರೆ. ಯಾವ ಆನೆಗೂ ಕೂಡ ದೂಷಿಸೋದು ಬೇಡ. ಈಗ ಒಂದು ದೇವರ ದಯೆಯಿಂದ ಏನು ಕೂಡ ಅನಾಹುತ ಆಗಿಲ್ಲ, ಯಾರು ಕೂಡ ಆತಂಕ ಪಡುವ ಅವಶ್ಯಕತೆ ಇಲ್ಲ. ನಿನ್ನೆ ರಾತ್ರಿ ಕಂಪ್ಲೀಟ್ ಆಗಿ ಪ್ರಾಬ್ಲಮ್ ಎಲ್ಲವೂ ಕೂಡ ಸಾರ್ಟ್ ಔಟ್ ಆಗಾಯ್ತು. ಸೊ ಆನೆಗಳನ್ನ ಕಂಟ್ರೋಲ್ ನಿಯಂತ್ರಣಕ್ಕೆ ತಗೊಂಡು ತಮ್ಮ ಒಂದು ಜಾಗಕ್ಕೆ ಸುರಕ್ಷಿತವಾಗಿ ಆನೆಗಳನ್ನ ಕಟ್ಟಾಕಿದ್ದಾರೆ. Kanjan ಮತ್ತೆ ಧನಂಜಯ ಆನೆ ಸೇಫ್ ಆಗಿದೆ. ಏನೋ ಒಂದು ನಡೆಯಬಾರ್ದಂತ ಒಂದು ಘಟನೆ ನಡೆದೋಯ್ತು. ಸ್ವಲ್ಪ ಆತಂಕ ಅಲ್ಲಿ ಕ್ರಿಯೇಟ್ ಆಗಿತ್ತು. ಅಕ್ಕಪಕ್ಕ ಜನರು ಕೂಡ ಇದ್ರು, ಯಾಕಂದ್ರೆ ಆನೆ ಆಚೆ ಬಂದ್ಬಿಡುತ್ತಲ್ಲ Kanjan ಆನೆ. ಸೊ ಹೀಗಾಗಿ ಧನಂಜಯ ಬೇರೆ ಅಟ್ಟಿಸ್ಕೊ ಬಂದ. ಸೊ ಹೀಗಾಗಿ ಒಂದು ಆತಂಕ ಕ್ರಿಯೇಟ್ ಆಗಿತ್ತು. ಆದ್ರೆ ಈಗ ಆನೆಗಳು ಸುರಕ್ಷಿತವಾಗಿದೆ. ಆನೆಗಳನ್ನ ಮತ್ತೆ ಮಾವುತರನ್ನು ಯಾರನ್ನು ಕೂಡ ದೂಷಿಸೋದು ಬೇಡ. ಒಂದು ಘಟನೆ ನಡೆದೋಗಿದೆ, ಅದನ್ನ ಇಲ್ಲಿಗೆ ಬಿಟ್ಬಿಟ್ರೆ ಒಳ್ಳೇದು. ಸೊ ಯಾವುದೇ ರೀತಿ ಹಾನಿ ಆಗಿಲ್ಲ. ಸೊ ಆರಾಮಾಗಿದ್ದಾವೆ Kanjan ಮತ್ತೆ ಧನಂಜಯ ಆನೆ, ಇಬ್ರು ಕೂಡ ಸುರಕ್ಷಿತವಾಗಿ ಇದ್ದಾರೆ ಅಂತಾನೆ ಹೇಳ್ಬೋದು.